ನಮಸ್ತೆ ಫ್ರೆಂಡ್ಸ್, ನೋಡಿ ನರ್ಸರಿಯಿಂದ ತಂದ ಗಿಡಗಳನ್ನು ಹೇಗೆ ಆರೈಕೆ ಮಾಡೋದು ಅಂತ ಹೇಳ್ತೀನಿ. ಹಿಂದಿನ ವಿಡಿಯೋದಲ್ಲಿ ನರ್ಸರಿಯಿಂದ ತಂದ ತರುವಾಗ ಗಿಡಗಳನ್ನು ಹೇಗೆ ಆಯ್ಕೆ ಮಾಡ್ಕೋಬೇಕು ಅಂತ ಹೇಳಿದ್ದೀನಿ. ಆ ವಿಡಿಯೋನ ನೋಡದೆ ಹೋದರೆ ನೋಡ್ಕೊಳ್ಳಿ. ನೋಡಿ, ತಂದ ಮೇಲೆ ಒಂದಷ್ಟು ಪ್ರೊಸೀಜರನ್ನು ನಾವು ಮಾಡ್ಕೊಳ್ಳದೆ ಹೋದರೆ ನಾವು ತಂದ ಮೇಲೆ ಗಿಡಗಳು ಹಾಳಾಗ್ಬಿಡತ್ತೆ. ಹಾಗಾಗಿ ಅದನ್ನು ಯಾವ್ಯಾವ ಗಿಡನ ಹೇಗೆ ಹೇಗೆ ಮಾಡಬೇಕು ಅನ್ನೋದು ನಮಗೆ ತಿಳ್ಕೊಂಡಿರಬೇಕು. ಇವತ್ತು ಅದರ ಬಗ್ಗೆನೇ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಮತ್ತು ನಾನು ತಂದಿರುವಂಥ ಗಿಡಗಳನ್ನು ರಿಪಾಟಿಂಗ್ ಮಾಡಿ ಎಂಟು ದಿವಸ ಆದಮೇಲೆ ಅದು ಹೇಗಿದೆ ಅಂತ ಕೂಡ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ತುಂಬ ಜನರು ನನ್ನ ಹತ್ರ ನಾನು ಜರ್ಬರ ಗಿಡಗಳನ್ನು ತಂದಿದ್ದೆ, ಅವೆಲ್ಲ ನನಗೆ ರಿಕವರಿ ಆಗಿಲ್ಲ ಅಂತ ಹೇಳ್ತಾರೆ. ಮತ್ತು ಗುಲಾಬಿ ಗಿಡಗಳು, ದಾಸವಾಳ ಗಿಡಗಳು ಎಲ್ಲ ತುಂಬ ಗಿಡಗಳನ್ನು ತಂದರೂ ಕೂಡ ನರ್ಸರಿಯಿಂದ ತಂದರೆ ಅದು ನಮ್ಮ ವಾತಾವರಣದಲ್ಲಿ ಆಗಲ್ಲ ಅಂತ ಹೇಳ್ತಾರೆ. ಕೆಲವೊಂದು ಗಿಡಗಳು ನಮ್ಮ ವಾತಾವರಣಕ್ಕೆ ಸೆಟ್ ಆಗುವಕ್ಕೆ ಸ್ವಲ್ಪ ಟೈಮ್ ಬೇಕಾಗತ್ತೆ. ಹಾಗಾಗಿ ನಾವು ತಂದ ಮೇಲೆ ಒಂದು ವಾರನಾದರೂ ಬಿಟ್ಟು ನಾವು ಅದನ್ನು ರೀಪಾಟಿಂಗ್ ಮಾಡಬೇಕಾಗತ್ತೆ. ನೋಡಿ, ಇದನ್ನೆಲ್ಲ ನಾನು ರೀಪಾಟಿಂಗ್ ಮಾಡಿದ್ದೀನಿ ಒಂದು ವಾರ ಆದಮೇಲೆ. ಮತ್ತು ಯಾವ ಗಿಡನ ಹೇಗೆ ರಿಪಾಟಿಂಗ್ ಮಾಡಬೇಕು ಅನ್ನೋದು ನಮ್ಗೆ ತಿಳ್ಕೊಂಡಿರಬೇಕು. ಮತ್ತು ಆ ಗಿಡದ ಬಗ್ಗೆ ಒಂದಷ್ಟು ಮಾಹಿತಿ ಆದರೂ ನಾವು ತಿಳ್ಕೊಂಡಿರಬೇಕು. ನೀವು ಗೂಗಲಲ್ಲಿ ಸರ್ಚ್ ಮಾಡಿದರೆ ಗೊತ್ತಾಗತ್ತೆ ಯಾವ ಗಿಡಕ್ಕೆ ನೀರು ಎಷ್ಟು ಬೇಕು ಮತ್ತು ಮಣ್ಣನ್ನು ಯಾವ ರೀತಿ ತಗೋಬೇಕು. ಅಂದರೆ ಕೆಲವು ನೀರು ಕಡಿಮೆ ಬೇಕಾಗುವಂಥ ಗಿಡಗಳಿಗೆ ನಾವು ಅಂಟಂಟಾಗಿರುವಂಥ ಮಣ್ಣನ್ನು ಹಾಕ್ಕೊಂಡ್ರೆ ಅದು ಬೇಗ ಹಾಳಾಗ್ಬಿಡತ್ತೆ, ನಾವು ಹಾಕೋ ನೀರು ಅದಕ್ಕೆ ಹೆಚ್ಚಾಗ್ಬಿಡತ್ತೆ. ನೋಡಿ, ಮತ್ತು ನಾವು ಆ ಗಿಡನ ಬಿಸಿಲಲ್ಲಿಡಬೇಕು, ನೆರಳಲ್ಲಿಡಬೇಕು, ಎಲ್ಲವನ್ನೂ ನಾವು ತಿಳ್ಕೊಂಡಿರಬೇಕು. ಹಾಗಾಗಿ ನಮಗೆ ಗೊತ್ತೇ ಇಲ್ಲ ಅಂದರೆ ಇದೇ ರೀತಿ ನಾನು ನೋಡಿ ಆ ಗಿಡನ ಒಂದೇ ಗಿಡನ ತಂದ್ಕೊಂಡಿದ್ದೀನಿ. ಯಾಕಂದರೆ ನಮ್ಮ ಗಿಡ ವೆದರಿಗೆ ಅದು ಸೆಟ್ ಆಗತ್ತಾ ಇಲ್ವಾ ಅಂತ ಗೊತ್ತಿಲ್ಲ. ಇಲ್ಲಿ ನಾವು ಮಲೆನಾಡು ಕಡೆ ಇರೋದ್ರಿಂದ ಈ ಗಿಡ ಅಷ್ಟೊಂದು ಸೆಟ್ ಆಗಲ್ಲ ಅನಿಸುತ್ತೆ. ಯಾಕಂದರೆ ಮಳೆಗಾಲದಲ್ಲಿ ಇದನ್ನು ಇಟ್ಕೊಂಡ್ರೆ ಆಮೇಲೆ ಸರ್ವೈವ್ ಆಗತ್ತೆ. ಹಾಗಾಗಿ ನಾನು ಒಂದೇ ಗಿಡನ ತಂದ್ಕೊಂಡಿದ್ದೀನಿ. ತುಂಬ ನೀರು ಕಡಿಮೆ ಬೇಕಾಗುವಂಥ ಗಿಡ ಇದು. ಹಾಗಾಗಿ ಇದನ್ನು ನಾವು ಮೇಂಟೈನ್ ಮಾಡೋದು ತುಂಬ ಕಷ್ಟ ಆಗಬಹುದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ನಾವು ಮತ್ತೆ ಅದನ್ನು ತಂದ ಮೇಲೆ ಅಬ್ಸರ್ವ್ ಮಾಡ್ತಾ ಇರಬೇಕಾಗತ್ತೆ. ನೋಡಿ, ಅದು ಸ್ಟೆಮ್ಮಲ್ಲೇ ನೀರನ್ನು ಹಿಡಿದಿಟ್ಕೊಂಡಿರೋದ್ರಿಂದ ಅದಕ್ಕೆ ನೀರು ಕಡಿಮೆ ಬೇಕಾಗತ್ತೆ. ಮತ್ತು ಜರ್ಬರ ಜರ್ಬರ ಗಿಡನೂ ಅಷ್ಟೇ ನೀರು ಕಡಿಮೆ ಬೇಕಾಗತ್ತೆ. ಹಾಗಾಗಿ ಅದಕ್ಕೆ ನಾವು ಒಂದಷ್ಟು ಮಣ್ಣನ್ನು ಯಾವ ರೀತಿ ತಗೋಬೇಕು ಅಂದರೆ ಭತ್ತದ ಹೊಟ್ಟು ಮತ್ತು ಮರಳು, ಮಣ್ಣು, ಗೊಬ್ಬರ ಇವಷ್ಟನ್ನು ಈಕ್ವಲ್ ಆಗಿ ತಗೊಂಡ್ರೂ ಪರವಾಗಿಲ್ಲ. ಯಾಕಂದರೆ ನೀರು ಬಸಿದು ಹೋಗುವಂಥ ಮಣ್ಣಾಗಿರಬೇಕು. ನೋಡಿ, ನಾನು ಜರ್ಬರ ಗಿಡನ ರಿಪಾಟಿಂಗ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಕಪ್ಪಾಗಿಬಿಟ್ಟಿತ್ತು, ಆದರೂ ಕೂಡ ಮಾಡ್ತಾ ಇದ್ದೀನಿ. ನೋಡಿ, ನಾವು ಇದರ ಮಣ್ಣನ್ನು ಇಲ್ಲಿ ನಾವು ನರ್ಸರಿಯವರು ಅಂಟಂಟಾಗಿರುವಂಥ ಮಣ್ಣನ್ನು ಹಾಕಿರ್ತಾರೆ. ಅದನ್ನು ನನ್ನ ಹತ್ರ ಅಂತೂ ಮೇಂಟೈನ್ ಮಾಡಲಿಕ್ಕೆ ಆಗಿಲ್ಲ. ಯಾಕಂದರೆ ನಾನು ಒಂದು ವಾರ ನೋಡಿದೆ, ಬಿಸಿಲಲ್ಲಿಟ್ಟರೆ ಬಾಡ್ ಹೋಗುತ್ತೆ, ನೀರು ಹೆ ಹಾಕಿದರೆ ಹೆಚ್ಚಾಗಿಬಿಡತ್ತೆ.
ಹಾಗಾಗಿ ನಾನು ಅದನ್ನು ರೀಪಾಟಿಂಗ್ ಮಾಡಲೇಬೇಕು ಅಂತ ಅಂದ್ಕೊಂಡೆ. ಒಬ್ಬೊಬ್ಬರು ಹೇಳ್ತಾರೆ ಇದನ್ನು ರೀಪಾಟಿಂಗ್ ಮಾಡಿದರೆ ಬರಲ್ಲ ಅಂತ, ಆದರೆ ನಾನು ಇದನ್ನು ರೀಪಾಟಿಂಗೇ ಮಾಡ್ತೀನಿ. ಯಾಕಂದರೆ ನನಗೆ ಆ ಮಣ್ಣಲ್ಲಿ ಇಟ್ಟು ಮೇಂಟೈನ್ ಮಾಡೋಕ್ಕೆ ಬರಲ್ಲ ಅನ್ನಿಸ್ತು. ಹಾಗಾಗಿ ನೋಡಿ, ನಾನಿಲ್ಲಿ ಫಿಫ್ಟಿ ಪರ್ಸೆಂಟ್ ಮಣ್ಣನ್ನು ನೀರಲ್ಲಿ ಹಾಕಿ ತೆಗೆದು ಬಿಡ್ತೀನಿ. ಅದು ನೀರಲ್ಲಿ ಹಾಕಿದರೆ ಸಾಕು, ಅಷ್ಟು ನೀರು ಬಿಟ್ಕೊಂಡು ಬಿಡತ್ತೆ. ನೋಡಿ, ನಾನಿಲ್ಲಿ ನಾನೇ ಗ್ರೋ ಬ್ಯಾಗನ್ನು ಹೊಲಿದಿರುವಂಥ ಗ್ರೋ ಬ್ಯಾಗನ್ನು ತೊಗೊಂಡಿದ್ದೀನಿ. ಇದರಲ್ಲಿ ನೀರು ಚೆನ್ನಾಗಿ ಸೋಸಿ ಹೋಗುತ್ತೆ, ಹಾಗಾಗಿ ನಾನು ಇದನ್ನು ತೊಗೊಂಡಿದ್ದೀನಿ. ನೀವು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ, ನಾನು ಗ್ರೋ ಬ್ಯಾಗನ್ನು ಮಾಡೋದನ್ನು ತೋರಿಸಿದ್ದೀನಿ, ನನ್ನ ಚಾನಲ್ಗೆ ಹೋದರೆ ಸಿಗತ್ತೆ. ಅದರೊಳಗಡೆ ಮುಕ್ಕಾಲು ಪರ್ಸೆಂಟ್ ಮಣ್ಣನ್ನು ಪಾಟಿಂಗ್ ಮಿಕ್ಸ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಭತ್ತದ ಹೊಟ್ಟು, ಮರಳು ಮರಳು ಹತ್ತು ಪರ್ಸೆಂಟ್ ಹಾಕ್ಕೊಂಡ್ರೆ ಸಾಕಾಗತ್ತೆ. ನಾನು ಫಿಫ್ಟಿ ಪರ್ಸೆಂಟ್ ಮಣ್ಣು ಮತ್ತು ಭತ್ತದ ಹೊಟ್ಟು, ಗೊಬ್ಬರ ಈಕ್ವಲ್ ಆಗಿ ತಗೊಂಡು ಇದಕ್ಕೆ ಪಾಟಿಂಗ್ ಮಿಕ್ಸ್ನ ರೆಡಿ ಮಾಡಿ ಹಾಕಿ ಅದನ್ನು ರೀಪಾಟಿಂಗ್ ಮಾಡ್ತೀನಿ. ಹಾಗೆ ನಾವು ರೀಪಾಟಿಂಗ್ ಮಾಡಿ ಒಂದು ವಾರ ಸ್ವಲ್ಪ ನೆರಳಲ್ಲೇ ಇಡಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪನೇ ಬಿಸಿಲು ಬರೋ ಹಾಗೆ ನಾವು ಒಂದು ದಿವಸ ಒಂದು ಗಂಟೆ ಬಿಸಿಲು, ಆಮೇಲೆ ಎರಡು ಗಂಟೆ ಬಿಸಿಲು, ಈ ರೀತಿ ನಾವು ಅದಕ್ಕೆ ಮಾಡ್ತಾ ಹೋಗಬೇಕು. ಹಾಗಿದ್ರೆ ಮಾತ್ರ ಚೆನ್ನಾಗಿರುತ್ತೆ. ಒಂದೇ ಸರಿಗೆ ನಾವು ಬಿಸಿಲಲ್ಲಿಟ್ಟರೂ ಕೂಡ ಅದು ತುಂಬ ಬಾಡಿ ಹೋಗಿಬಿಡತ್ತೆ. ಹಾಗಾಗಿ ನೋಡಿ, ಅದನ್ನು ಫಿಲ್ ಮಾಡಿ ನಾನು ಸ್ವಲ್ಪ ನೆರಳು ಬರುವಂಥ ಜಾಗದಲ್ಲಿ ಒಂದಷ್ಟು ದಿವಸ ಇಟ್ಟು ಆಮೇಲೆ ಬಿಸಿಲಲ್ಲಿ ಇಡ್ತೀನಿ. ನೀವು ಲಾಸ್ಟಲ್ಲಿ ನೋಡ್ತಾ ಇರ್ಬೋದು ನೋಡಿ, ಯಾಕಂದರೆ ನಾನು ಇದು ಹೇಗೆ ಆಗಿದೆ ಅಂತ ತೋರಿಸ್ತೀನಿ. ಹಾಗೆ ಆ ಗಡ್ಡೆ ಮೇಲಿರುವ ಹಾಗೆ ನಾನು ಮಣ್ಣನ್ನು ಹಾಕಿದ್ದೀನಿ, ತುಂಬ ಮೇಲ್ಗಡೆವರೆಗೂ ಮಣ್ಣನ್ನು ಹಾಕಿಲ್ಲ. ಹಾಗೆ ನೋಡಿ, ನಾನಿಲ್ಲಿ ಇವತ್ತು ಈ ನೀರ್ಸೋಣೆ ಗಿಡ ಮತ್ತು ಗ್ಲೆಸೋನಿಯಾ ಆ ಗಿಡನ ರಿಪಾಟಿಂಗ್ ಮಾಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಹುಡಿ ಹುಡಿಯಾಗಿರುವಂಥ ಮಣ್ಣು ಇರಬೇಕು, ಆದರೂ ಕೂಡ ಇದಕ್ಕೆ ನಾವು ಕೊಕೊಪಿಟ್ಟನ್ನು ಯೂಸ್ ಮಾಡ್ಕೋಬೋದು. ಯಾವುದಕ್ಕೆ ಅಂದರೆ ನೀರ್ಸೋಣೆ ಗಿಡಕ್ಕೆ. ನೀರ್ಸೋಣೆ ಗಿಡಕ್ಕೆ ನೀರು ಜಾಸ್ತಿ ಬೇಕಾಗತ್ತೆ ಮತ್ತು ನೆರಳು ಕೂಡ ಇದಕ್ಕೆ ಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ಕೋಕೋಪಿಟ್ ಬದಲು ನಾನು ಅಡಿಕೆ ಸಿಪ್ಪೆನ ಹಾಕ್ಕೊಂಡಿದ್ದೀನಿ. ಅಡಿಕೆ ಸಿಪ್ಪೆಯಲ್ಲಿ ನೀರು ಹಿಡಿದು ಇಟ್ಕೊಂಡಿರತ್ತೆ ಮತ್ತು ಬೇರು ಈಸಿಯಾಗಿ ಹೋಗುವ ಹಾಗಿರತ್ತೆ. ಮತ್ತು ಇದಕ್ಕೆ ನಾನು ಪಾಟನ್ನು ದೊಡ್ಡದಾಗಿರುವಂಥದ್ದನ್ನೇ ತೊಗೊಂಡಿದ್ದೀನಿ. ಅಂದರೆ ಗ್ರೋ ಬ್ಯಾಗನ್ನು ಸ್ವಲ್ಪ ದೊಡ್ಡ ಸೈಜಲ್ಲಿ ಗ್ರೋ ಬ್ಯಾಗನ್ನು ತೊಗೊಂಡ್ರೆ ಇದು ಹೆಲ್ದಿಯಾಗಿ ಬರುತ್ತೆ, ಬೇರು ಆಳವಾಗಿ ಹೋಗುತ್ತೆ, ತುಂಬ ಬೇರು ಹೋಗುತ್ತೆ ಇದು. ಹಾಗಾಗಿ ಇದು ಕೋಕೋಪಿಟಲ್ಲಿ ಇದೆ. ನಾನು ಇದನ್ನು ಕೋಕೋಪಿಟನ್ನು ತೆಗಿಯಲ್ಲ, ಯಾಕಂದರೆ ಇದಕ್ಕೆ ಕೋಕೋಪಿಟ್ ಹಾಕಬಹುದು ಈ ನೀರ್ಸೋಣೆ ಗಿಡಕ್ಕೆ. ಅಂದರೆ ನೀರು ಎಷ್ಟಿರುತ್ತೋ ಅಷ್ಟು ಚೆನ್ನಾಗಿ ಬರುತ್ತೆ ಈ ಗಿಡ. ಹಾಗಾಗಿ ಇದಕ್ಕೆ ಕೋಕೋಪಿಟ್ ಯೂಸ್ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ ಈ ಗಿಡ. ಹಾಗಾಗಿ ಆ ಮಣ್ಣನ್ನು ನಾನಿದರಲ್ಲಿ ತೆಗಿಯಲ್ಲ. ನೋಡಿ, ನಾನಿಲ್ಲಿ ಜರ್ಬರ ಗಿಡಕ್ಕೆ ಫಿಫ್ಟಿ ಪರ್ಸೆಂಟ್ ಆಗುವಷ್ಟು ಆ ಮಣ್ಣನ್ನು ತೆಗೆದುಬಿಟ್ಟಿದ್ದೀನಿ. ಇಲ್ಲಿ ನೀರ್ಸೋಣೆ ಗಿಡಕ್ಕೆ ತೆಗೆದಿಲ್ಲ. ಹಾಗಾಗಿ ನಾವು ಯಾವ ಗಿಡನ ಹೇಗೆ ರಿಪೋರ್ಟಿಂಗ್ ಮಾಡಬೇಕು ಅನ್ನೋದನ್ನು ಒಂದಷ್ಟು ಅಬ್ಸರ್ವ್ ಮಾಡಿಕೊಂಡು ನಾವು ಕಲ್ತ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಮಣ್ಣನ್ನು ಹಾಕಿ ಮತ್ತೆ ಅಡಿಕೆ ಸಿಪ್ಪೆಯನ್ನು ಹಾಕಿ ನಾನು ಇದಕ್ಕೆ ಮಣ್ಣನ್ನು ಫಿಲ್ ಮಾಡ್ಕೋತೀನಿ.
ಮತ್ತು ಬಿಸಿಲು ಮತ್ತು ನೀರು ನಾವು ಎಷ್ಟು ಹಾಕಬೇಕು ಅನ್ನೋದನ್ನು ನಾವು ತಿಳ್ಕೊಂಡಿರಬೇಕು. ಯಾಕಂದರೆ ನೋಡಿ, ನೀರ್ಸೋಣೆ ಗಿಡಕ್ಕೆ ನೀರನ್ನು ನೀವು ಎಷ್ಟು ಹಾಕಿದರೂ ಪರವಾಗಿಲ್ಲ, ಚೆನ್ನಾಗೇ ಬರುತ್ತೆ. ಆದರೆ ಜರ್ಬರ ಗಿಡ ಮತ್ತು ಗ್ಲಿಸೋನಿಯಾ ಗಿಡಗಳಿಗೆ ನೀವು ನೀರು ಜಾಸ್ತಿ ಹಾಕೋಷ್ಟು ಗಿಡ ಕೊಳೆಯೋ ಸಾಧ್ಯತೆ ಇರುತ್ತೆ. ಹಾಗೆ ಮತ್ತು ಅವೆರಡಕ್ಕೂ ಬಿಸಿಲು ಬೇಕಾಗತ್ತೆ. ಅವೆರಡನ್ನು ನಾವು ಬಿಸಿಲು ಬರುವಂಥ ಜಾಗದಲ್ಲಿ ಇಡಬೇಕು, ನೀರ್ಸೋಣೆ ಗಿಡನ ನೆರಳಲ್ಲಿಡಬೇಕು. ಈ ರೀತಿ ನಾವು ಯಾವ ಗಿಡನ ಎಷ್ಟು ಬಿಸಿಲಲ್ಲಿ ಇಡಬೇಕು, ಎಷ್ಟು ನೀರನ್ನು ಹಾಕಬೇಕು ಅನ್ನೋದನ್ನು ಒಂದಷ್ಟು ದಿವಸ ಅಬ್ಸರ್ವ್ ಮಾಡಿದರೆ ನಮಗೆ ಗೊತ್ತಾಗತ್ತೆ. ಆ ರೀತಿ ನಾವು ಆ ಗಿಡಗಳನ್ನು ಮೇಂಟೈನ್ ಮಾಡಬೇಕಾಗತ್ತೆ. ನೋಡಿ, ನಾನು ಜರ್ಬರ ಗಿಡನ ಕಿತ್ತಿದ್ನಲ್ಲ, ಅದೇ ಪಾಟ್ ಒಳಗಡೆ ಗ್ಲಿಸೋನಿಯಾ ಹಾಕ್ತೀನಿ. ಇದಕ್ಕೆ ಚಿಕ್ಕ ಪಾಟನ್ನು ಹಾಕಬೇಕು, ಯಾಕಂದರೆ ತೇವಾಂಶ ಹೆಚ್ಚಾಗಿ ಹಾಳಾಗ್ಬಿಡತ್ತೆ. ಇದಕ್ಕೆ ನಾನು ಮರಳು, ಮಣ್ಣು, ಭತ್ತದ ಹೊಟ್ಟು ಹಾಕ್ಕೊಂಡಿದ್ದೀನಿ. ಯಾಕಂದರೆ ಇದಕ್ಕೆ ನೀರು ಕಡಿಮೆ ಬೇಕು, ನೀರು ಬಸಿದು ಹೋಗಬೇಕು. ಆದಷ್ಟು ಭತ್ತದ ಹೊಟ್ಟನ್ನು ಜಾಸ್ತಿ ಹಾಕ್ಕೊಂಡ್ರೂ ಪರವಾಗಿಲ್ಲ, ಬೇರು ಲೂಸಾಗಿರುತ್ತೆ, ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಅದನ್ನು ತೆ ತೆಕ್ಕೋತೀನಿ. ನೋಡಿ, ಇದನ್ನು ಎಲೆಯಿಂದ ಕೂಡ ನಾವು ಪ್ರೊಪಗೇಟ್ ಮಾಡ್ಬೋದು. ಆದರೆ ನಾನು ನೆಲ ಯಾವ ಟೈಮಲ್ಲಿ ಅದನ್ನು ನೆಡಬೇಕು ಅನ್ನೋದನ್ನು ನೋಡ್ಕೋಬೇಕು. ನಾನು ಇದನ್ನು ಫಸ್ಟ್ ಟೈಮ್ ತಂದಿರೋದ್ರಿಂದ ನಾನು ಇದಕ್ಕೆ ಸ್ವಲ್ಪ ಅದರ ಬಗ್ಗೆ ತಿಳ್ಕೊಂಡು ಆಮೇಲೆ ನಿಮಗೆ ಹೇಳ್ತೀನಿ. ಆದರೆ ಇದಕ್ಕೆ ನೀರು ಕಡಿಮೆ ಬೇಕು, ಹಾಗಾಗಿ ನಾನಿಲ್ಲಿ ಇದರ ಮಣ್ಣನ್ನೆಲ್ಲ ತೆಕ್ಕೊಬಿಡ್ತೀನಿ. ಆದರೆ ತುಂಬ ತೆಕ್ಕೊಂಡಿಲ್ಲ, ಯಾಕಂದರೆ ಸ್ವಲ್ಪ ನಮಗೆ ಭಯ ಆಯಿತು, ಆ ಗಿಡ ಹಾಳಾಗಿಬಿಡುತ್ತೆ. ತುಂಬ ಸೂಕ್ಷ್ಮವಾದ ಗಿಡ ಇದು, ಹಾಗಾಗಿ ಒಂದಷ್ಟು ಮಾತ್ರ ತೆಕ್ಕೊಂಡಿದ್ದೀನಿ, ಸ್ವಲ್ಪ ಮಾತ್ರ ತೆಕ್ಕೊಂಡಿದ್ದೀನಿ. ತುಂಬ ಹಾಳಾಗಿಬಿಟ್ರೆ ನಾವು ತಂದಿರೋದು ವೇಸ್ಟ್ ಆಗಿಬಿಡತ್ತಲ್ಲ, ಹಾಗಾಗಿ ಇದು ಕಾಸ್ಟ್ಲಿ ಗಿಡ, ಒಂದು ಎರಡುನೂರೈವತ್ತು ರೂಪಾಯಿ, ಒಂದೊಂದು ಸಾರಿ ಮುನ್ನೂರೈವತ್ತು ಅಂತಲೂ ಹೇಳ್ತಾರೆ. ಹಾಗಾಗಿ ನೋಡಿ, ಇದನ್ನು ನಾವು ಗಡ್ಡೆಯಿಂದನೂ ಪ್ರೊಪೋಗೇಟ್ ಮಾಡ್ಬೋದು, ಮತ್ತು ಸೈಡಲ್ಲಿ ಬರುತ್ತಲ್ಲ ಅದರಿಂದನೂ ಪ್ರೊಪಗೇಟ್ ಮಾಡ್ಬೋದು. ನಾನು ಇದರ ಒಂದು ಕಿಲ್ಲನ್ನು ತೆಕ್ಕೊಂಡು ಬೇರೆ ಗಿಡನ ಮಾಡ್ಕೋತೀನಿ. ಒಂದಷ್ಟು ಮಣ್ಣನ್ನು ತೆಕ್ಕೊಂಡಿದ್ದೀನಿ, ನೋಡೋಣ ಹೇಗಾಗತ್ತೆ ಅಂತ. ನಾನು ಒಂದಷ್ಟು ಮಣ್ಣನ್ನು ತೆಕ್ಕೊಂಡು ಸ್ವಲ್ಪ ಭತ್ತದ ಹೊಟ್ಟನ್ನು ಜಾಸ್ತಿ ಹಾಕಿ ನಾನಿಲ್ಲಿ ಪಾಟಿ ಮಿಕ್ಸ್ನ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಆ ಮಣ್ಣು ಸ್ವಲ್ಪ ಇದೆಯಲ್ಲ, ಅದು ಕೋಕೋಪಿಟ್ ಹೆಚ್ಚಾಗಿರ್ತಾರೆ ಅದಕ್ಕೆ. ಹಾಗಾಗಿ ಒಂದಷ್ಟು ನಾನು ಇದೇ ರೀತಿ ಇದನ್ನು ರಿಪೋರ್ಟಿಂಗ್ ಮಾಡಿದ್ದೀನಿ. ನೋಡೋಣ, ಮಳೆಗಾಲದಲ್ಲಿ ನಾವು ಇದನ್ನು ಸೇವ್ ಮಾಡಿಕೊಂಡ್ರೆ ಆಮೇಲೆ ತೊಂದರೆ ಇಲ್ಲ, ಅದು ಗಡ್ಡೆ ಆಗತ್ತೆ. ನಮ್ಮ ಮಲೆನಾಡು ಕಡೆ ತುಂಬ ಮಳೆ ಬರುತ್ತಲ್ಲ, ಹಾಗಾಗಿ ಕೆಲವು ಗಿಡಗಳನ್ನು ನಾವು ಮಳೆಗಾಲದಲ್ಲಿ ಒಳಗೆ ಇಟ್ಕೋಬೇಕಾಗತ್ತೆ. ಹಾಗಾಗಿ ಅದನ್ನು ಮೇಂಟೈನ್ ಮಾಡೋದು ತುಂಬ ಕಷ್ಟ ಆಗಿಬಿಡತ್ತೆ. ಇದನ್ನು ಕೂಡ ನಾನು ಒಂದು ನಾಲ್ಕು ದಿವಸ ನೆರಳಲ್ಲಿಟ್ಟು ಆಮೇಲೆ ಬಿಸಿಲಲ್ಲಿಡ್ತೀನಿ. ನೀರ್ಸೋಣೆ ಗಿಡಗಳನ್ನು ನಾನು ಬಿಸಿಲಲ್ಲಿಡಲ್ಲ. ಹಾಗೆ ನಾನು ಗುಲಾಬಿ ಗಿಡಗಳನ್ನೆಲ್ಲ ತಂದಿರೋದನ್ನು ರಿಪೋರ್ಟಿಂಗ್ ಮಾಡಿದ್ದೀನಿ. ಆಲ್ರೆಡಿ ನಾನು ಮಾಡಿದ್ದೆ, ಹಾಗಾಗಿ ಆ ವಿಡಿಯೋನ ಮಾಡಿದ್ದೆ. ನೀವು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ, ಅದನ್ನು ತೋರಿಸಿಲ್ಲ, ಇವೆಲ್ಲವನ್ನು ತೋರಿಸಿದ್ದೀನಿ. ಆ ವಿಡಿಯೋ ಬೇಕಾದರೆ ನೀವು ನನ್ನ ಚಾನಲ್ಗೆ ಹೋದರೆ ಸಿಗತ್ತೆ, ನಾನು ಗುಲಾಬಿ ಗಿಡಗಳನ್ನು ಹೇಗೆ ರಿಪಾಟಿಂಗ್ ಮಾಡಿದ್ದೀನಿ ಅಂತ ನೋಡ್ಕೊಳ್ಳಿ. ನೋಡಿ, ಇವೆಲ್ಲ ಚೆನ್ನಾಗಿ ಬಂದಿದೆ. ಇದರಂತೂ ಮೂರು ಹೂವು ಚೆನ್ನಾಗಿ ಬಂದಿದೆ ನೋಡಿ, ಗಿಡ ಚೆನ್ನಾಗಿ ಬಂದಿದೆ. ಇನ್ಮೇಲೆ ಒಂದಷ್ಟು ಬಿಸಿಲಲ್ಲಿ ಇಟ್ಟರೆ ಇನ್ನೂ ಚೆನ್ನಾಗಿ ಬರುತ್ತೆ. ಈ ವಿಡಿಯೋದಲ್ಲಿ ನಾನು ಒಂದಷ್ಟು ನರ್ಸರಿಯಿಂದ ತಂದ ಗಿಡಗಳನ್ನು ಯಾವ ರೀತಿ ಆರೈಕೆಗಳನ್ನು ಮಾಡಬೇಕು ಅನ್ನೋದನ್ನು ಹೇಳಿದ್ದೀನಿ. ನೋಡಿ, ಇದು ಎಂಟು ದಿವಸ ಆದಮೇಲೆ ತುಂಬ ಚೆನ್ನಾಗಿ ಬಂದಿದೆ ಹೂವುಗಳು, ತುಂಬ ಚೆನ್ನಾಗಿ ಬಂದಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you for watching. ಇನ್ನೂ ಹೊಸ ವಿಡಿಯೋ ಜೊತೆ ಬರ್ತೀನಿ. ಬಾಯ್.